Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮತದಾರರ ಚೆಕ್ಮೇಟ್ಗೆ ಬಂಧನ ಛಿದ್ರ, ಡಬಲ್ ಸೆಂಚುರಿ ದಾಟಿದ ಒಕ್ಕೂಟ. ಮೋದಿ ನಿತೀಶ್ ಮುಂದೆ ರಾಗತಂತ್ರ ಫೇಲ್. ಬಿಹಾರದಲ್ಲಿ ಮಕಾಡೆ ಮಲಗಿದ ಕಾಂಗ್ರೆಸ್, ಬಿಜೆಪಿ ತೊಂಬತ್ತೊಂದು, ಕಾಂಗ್ರೆಸ್ ನಾಲ್ಕು ಕ್ಷೇತ್ರಗಳಲ್ಲಿ ಮುನ್ನಡೆ. ವೋಟ್ ಚೋರಿ ಗ್ಯಾರಂಟಿ ಫ್ಲಾಪ್. ಮೋದಿ ಅಮಿತ್ ಶಾ ಭವಿಷ್ಯ ನಿಜ, ಹದಿನಾಲ್ಕಕ್ಕೆ ಇಂಡಿ ಧೂಳಿಪಟ ಎಂದಿದ್ದ ಬಿಜೆಪಿ ಜೋಡೆತ್ತು. ಸಂಜೆ ನಮೋ ಗೆಲುವಿನ ಭಾಷಣ. ಒಂಬತ್ತನೇ ಸುತ್ತಿನಲ್ಲೂ ಗಾಯಕಿ ಮೈಥಾಲಿ ಠಾಕೂರ್ ಮುನ್ನಡೆ. ಒಂಬತ್ತನೇ ಸುತ್ತಿನಲ್ಲಿ ತೇಜಸ್ವಿಗೆ ಐನೂರು ಮತಗಳ ಮುನ್ನಡೆ. ನಿತೀಶ್ ನಿವಾಸಕ್ಕೆ ಭದ್ರತೆ. ಮತ್ತೆ ವೋಟ್ ಚೋರಿ ಎಂದು ಕಾಂಗ್ರೆಸ್ ಖ್ಯಾತೆ, ನೀತಿ ಸಂಹಿತೆ ಉಲ್ಲಂಘಿಸಿ ಹಣ ನೀಡಿದ್ರು ಎಂದ ತರೂರ್. ಮತಗಳು ಬಾಂಬ್ ಹಾಕಿದ ಅಖಿಲೇಶ್. ರಾಹುಲ್ ಗಾಂಧಿಯನ್ನ ಬಿಹಾರ ಒಪ್ಪಿಲ್ಲ, ಮೋದಿ ಅಮಿತ್ ಶಾ ತಂತ್ರಕ್ಕೆ ಜಯ ಎಂದ ಬಿಎಸ್ವೈ, ವೋಟ್ ಚೋರಿ ಎಂದು ಸಿದ್ದು ವರಸೆ. ಬಿಹಾರದ ಗಲ್ಲಿ ಗಲ್ಲಿಯಲ್ಲೂ ಎನ್ಡಿಎ ಸಂಭ್ರಮ, ಸಿಹಿ ಹಂಚಿ ಪಟಾಕಿ ಸಿಡಿಸಿ ಹರ್ಷೋದ್ಗಾರ. ರಾಜ್ಯದಲ್ಲೂ ಬಿಜೆಪಿ ನಾಯಕರ ಜಯಘೋಷ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಕೊನೆಯುಸಿರು, ವಯೋಸಹಜ ಕಾಯಿಲೆಯಿಂದ ಶತಾಯುಷಿ ನಿಧನ. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ವಿಧಿವಶ.